ಫ್ರೆಂಡ್ಸ್, ನೀವು ಕೇಳ್ತಾ ಇದ್ರಲ್ಲ ಹೇರ್ ಫಾಲನ್ನು ಕಂಟ್ರೋಲ್ ಮಾಡೋದು ಹೇಗೆ ಮತ್ತು ಹೇರ್ ಗ್ರೋತ್ ಆಗಲಿಕ್ಕೆ, ಕೂದಲು ದಟ್ಟವಾಗಿ ಬೆಳೀಲಿಕ್ಕೆ ಏನು ಮಾಡಬೇಕು ಅಂತ ಹೇಳಿ. ಪ್ರತಿಯೊಬ್ಬರಿಗೂ ಕೂದಲು ಉದುರೋದು ಒಂದು ಸಮಸ್ಯೆನೇ ಆಗಿದೆ. ನಮ್ಮ ಕೂದಲು ದಟ್ಟವಾಗಿರಬೇಕು, ನಮ್ಮ ಹೇರ್ ಫಾಲಿಕಲ್ಸ್ ತುಂಬ ಚೆನ್ನಾಗಿರಬೇಕು ಅಂದರೆ ನಾವು ರೆಗ್ಯುಲರ್ ಆಗಿ ಸಾಕಷ್ಟು ನ್ಯೂಟ್ರಿಯೆಂಟ್ಸ್ಗಳನ್ನು ನಾವು ಸೇವನೆ ಮಾಡಬೇಕಾಗತ್ತೆ. ಯಾವಾಗ ನಮಗೆ ನ್ಯೂಟ್ರಿಯೆಂಟ್ಸ್ಗಳ ಕೊರತೆ ಉಂಟಾಗುತ್ತೆ, ನಾವು ಏನು ಮಾಡಿದ್ರೂ ಹೇರ್ ಫಾಲ್ ನಮಗೆ ಕಂಟ್ರೋಲಿಗೆ ಬರೋದಿಲ್ಲ. ಈ ನ್ಯೂಟ್ರಿಯೆಂಟ್ಸ್ಗಳ ಡೆಫಿಷಿಯನ್ಸಿನ ಹೇಗೆ ಸರಿಪಡಿಸ್ಕೊಳ್ಳೋದು, ಯಾವ ಯಾವ ನ್ಯೂಟ್ರಿಯೆಂಟ್ಸ್ಗಳ ಅಗತ್ಯ ನಮಗಿದೆ ಅನ್ನೋದಾದರೆ ಐರನ್ ಆಗಿರ್ಬೋದು, ಮ್ಯಾಗ್ನೀಷಿಯಂ, ಸಿಲಿಕಾ ಆಗಿರ್ಬೋದು, ಜಿಂಕ್, ವಿಟಮಿನ್ ಡಿ ಕೊರತೆ ಕೂಡ ನಮಗೆ ಆಗಿರ್ಬೋದು. ಈ ಎಲ್ಲ ನ್ಯೂಟ್ರಿಯೆಂಟ್ಸ್ಗಳ ಡೆಫಿಷಿಯನ್ಸಿಯನ್ನು ನಾವು ಮನೇಲೇ ಸರಿಪಡಿಸ್ಕೊಳ್ಬೋದು. ಅಂದರೆ ನಮಗೆ ಐರನ್ ಡೆಫಿಷಿಯನ್ಸಿ ಉಂಟಾದರೆ ನಾವು ಗ್ರೀನ್ ಜ್ಯೂಸ್ ಥೆರಪಿ ಮಾಡ್ಕೊಳ್ಳೋದು, ಅಂದರೆ ಹಸಿರು ಸೊಪ್ಪುಗಳಿಂದ ಜ್ಯೂಸನ್ನು ಮಾಡಿಕೊಂಡು ಅದು ಬೆಳಗ್ಗೆ ನಾವು ಖಾಲಿ ಹೊಟ್ಟೆಲಿ ಸೇವನೆ ಮಾಡೋದು. ಅದರಲ್ಲಿ ನೀವು ಕೊತ್ತಂಬರಿ, ಪಾಲಕ್, ಕರಿಬೇವು ಯಾವುದೇ ರೀತಿಯ ಒಂದು ಸೊಪ್ಪನ್ನು ಸ್ವಲ್ಪ ಅದಕ್ಕೆ ಅಗಸೆ ಬೀಜ ಆಗಿರಲಿ, ಸ್ವಲ್ಪ ಎಳ್ಳನ್ನು ಮಿಕ್ಸ್ ಮಾಡಿ ಬೆಲ್ಲವನ್ನು ಸೇರಿಸಿ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ನಮಗೆ ಯಾವುದೇ ರೀತಿಯ ಐರನ್ ಡೆಫಿಷಿಯನ್ಸಿ ಇದ್ರೂ ಕೂಡ ಕಡಿಮೆ ಆಗುತ್ತೆ.
10ರಿಂದ
20 ಒಣದ್ರಾಕ್ಷಿನ ನೀರಲ್ಲಿ ನೆನೆಸಿ ತಿನ್ನೋದು, ಇಲ್ಲ ದಾಳಿಂಬೆ ಹಣ್ಣಿನ juice, beetroot juice, carrot juice ಕುಡಿಯೋದ್ರಿಂದಲೂ ಕೂಡ ಐರನ್ ಡೆಫಿಷಿಯನ್ಸಿನ ಕಡಿಮೆ ಮಾಡ್ಕೊಳ್ಬೋದು.
ಈ
ಐರನ್ ಡೆಫಿಷಿಯನ್ಸಿ ಯಾವಾಗ ನಮಗೆ ಉಂಟಾಗುತ್ತೋ ಅವಾಗ ನಮ್ಮ ದೇಹದಲ್ಲಿ ರಕ್ತಹೀನತೆ ಆಗುವಂಥ ಸಾಧ್ಯತೆ ಕೂಡ ಇರುತ್ತೆ. ನಿಮಗೆ ಗೊತ್ತಾಗತ್ತಲ್ವಾ, ರಕ್ತಹೀನತೆ ಉಂಟಾದರೂ ಕೂಡ ಹೇರ್ ಫಾಲ್ ಜಾಸ್ತಿ ಆಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಮ್ಯಾಗ್ನೀಷಿಯಂ ಕೂಡ ನಮ್ಮ ಕೂದಲ ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ಈ ನಟ್ಸ್ಗಳಲ್ಲಿ ನಿಮಗೆ ಆರಾಮಾಗಿ ಸಿಗುತ್ತೆ. ತುಂಬ ಜನ ಹೆವಿ ವರ್ಕ್ ಆಗ್ತಾ ಇದ್ರೆ, ಇಲ್ಲ ಬ್ಯುಸಿ ಲೈಫ್ ಸ್ಟೈಲ್ ಆಗಿದ್ದರೆ, ಸ್ಟ್ರೆಸ್ಸಿಗೆ ಒಳಗಾಗಿದ್ದರೆ ತುಂಬಾ ಹೇರ್ ಫಾಲ್ ಆಗ್ತಾ ಇರುತ್ತೆ. ಅಂಥವರು ಮ್ಯಾಗ್ನೀಷಿಯಂ ಯುಕ್ತ ಆಹಾರಗಳ ಸೇವನೆ ಮಾಡೋದ್ರಿಂದ ಅವರಿಗೆ ಸ್ಟ್ರೆಸ್ ಲೆವೆಲ್ ಕೂಡ ಕಡಿಮೆ ಆಗುತ್ತೆ, ಹೇರ್ ಫಾಲ್ ಕೂಡ ಕಂಟ್ರೋಲಿಗೆ ಬರುತ್ತೆ. ಅದೇ ರೀತಿ ಸಿಲಿಕಾ ಕೂಡ ನಮ್ಮ ಕೂದಲ ಬೆಳವಣಿಗೆಗೂ ಒಳ್ಳೆಯದು ಮತ್ತು ನಮ್ಮ ಸ್ಕಿನ್ನಿಗೆ ಕೂಡ ಒಳ್ಳೆಯದು. ಇದ್ರ ಜೊತೆಗೆ ಇನ್ನೂ ಹಲವಾರು ಪದಾರ್ಥಗಳನ್ನು ನಾವು ತಿನ್ನಬೇಕು. ಅದು ಯಾವುದು ಅಂತ ನೋಡೋಣ. ಅದಕ್ಕೂ ಮೊದಲು ತುಂಬ ಜನಕ್ಕೆ ಹಿಮ್ಮಡಿ ಒಡೆದಿರುತ್ತೆ, ಸ್ಕಿನ್ ರಫ್ ಆಗಿರುತ್ತೆ, ಏನು ಮಾಡಿದರೂ ಈ ಒಡಕು ಹೀಲ್ ಆಗ್ತಿರೋದಿಲ್ಲ, ತುಂಬಾ ಕ್ರ್ಯಾಕ್ ಜಾಸ್ತಿ ಆಗ್ತಾ ಹೋಗುತ್ತೆ. ಇವತ್ತು ನಿಮಗೆ ಒಂದು ಸೂಪರ್ ಆದಂಥ ಪ್ರಾಡಕ್ಟನ್ನು ತೋರಿಸ್ತೀನಿ. ಇದನ್ನು ಯೂಸ್ ಮಾಡಿದ್ರೆ ನಿಮ್ಮ ಹಿಮ್ಮಡಿಯ ಕ್ರ್ಯಾಕ್ ಎಲ್ಲ ಕಡಿಮೆ ಆಗುತ್ತೆ ಮತ್ತು ಹಿಮ್ಮಡಿಯಲ್ಲಿರುವಂಥ ಸ್ಕಿನ್ನು ತುಂಬಾ ಸಾಫ್ಟ್ ಆಗುತ್ತೆ. ಹಾಗಾದರೆ ಬನ್ನಿ ಆ ಪ್ರಾಡಕ್ಟ್ ಯಾವುದು ಅಂತ ನೋಡೋಣ. ಇದೇ ನೋಡಿ ಅಗೇರೋ ಅವರ ಎಲೆಕ್ಟ್ರಿಕ್ Callus Remover. ನನ್ನ ಹಿಮ್ಮಡಿ ತುಂಬಾ ಕ್ರ್ಯಾಕ್ ಆಗಿತ್ತು, ತುಂಬಾ ರಫ್ ಆಗಿತ್ತು, ಅದಕ್ಕೋಸ್ಕರ ನಾನು ಇದನ್ನು ತರಿಸ್ಕೊಂಡಿದ್ದೀನಿ ನೋಡಿ. ಕ್ಯಾಲಸ್ ಅಂದರೆ ಡ್ರೈ ಸ್ಕಿನ್ ಅಥವಾ ರಫ್ ಸ್ಕಿನ್ ಅಂತ ಹೇಳಿ. ಈ ಅಗೇರೋ ಎಲೆಕ್ಟ್ರಿಕ್ ಕ್ಯಾಲಸ್ ರಿಮೂವರಿಂದ ಯಾವುದೇ ರೀತಿಯ ರಫ್ ಸ್ಕಿನ್ ಇದ್ದರೂ ಡ್ರೈ ಸ್ಕಿನ್ ಇದ್ದರೂ ರಿಮೂವ್ ಆಗುತ್ತೆ, ಸ್ಕಿನ್ ತುಂಬಾ ಸಾಫ್ಟ್ ಆಗುತ್ತೆ. ಇದನ್ನು ನೀವು 1 ಗಂಟೆ ಚಾರ್ಜ್ ಮಾಡಿದರೆ ಸಾಕು, ಸಂಪೂರ್ಣವಾಗಿ ಚಾರ್ಜ್ ಆಗುತ್ತೆ. ಇದಕ್ಕೆ ನಿಮಗೆ 3 ಡಿಫ್ರೆನ್ಸ್ ರೋಲರ್ ಹೆಡ್ಸನ್ನು ಕೊಟ್ಟಿರ್ತಾರೆ. ಈ ರೋಲರ್ ಹೆಡ್ಡಿಗೆ ಒಂದು ಕ್ಯಾಪನ್ನು ಕೊಟ್ಟಿರ್ತಾರೆ, ಇದು ಸೇಫ್ಟಿಗೋಸ್ಕರ ಇರುತ್ತೆ. ಈ ಥರ ನೋಡಿ ನಾವು ಕ್ಯಾಪನ್ನು ತೆಗಿಬೋದು. ಇಲ್ಲಿ ನೀವು ನೋಡ್ತಿದ್ದೀರಲ್ಲ, ಇದೇ ಪವರ್ ಬಟನ್. ಇದನ್ನು ಆನ್ ಮಾಡಿದ ತಕ್ಷಣ ಮೇಲ್ಗಡೆ ಲೈಟ್ ಆನ್ ಆಗುತ್ತೆ. ಸಿಂಗಲ್ ಪ್ರೆಸ್ ಮಾಡಿದ ತಕ್ಷಣ ಈ ಡಿವೈಸ್ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆಗ್ತಾ ಇದ್ದಾಗೆ ಬ್ಯಾಟ್ರಿ ಲೆವೆಲ್ ಎಷ್ಟಿದೆ ಅನ್ನೋದು LED ಡಿಸ್ಪ್ಲೇಲಿ ಗೊತ್ತಾಗುತ್ತೆ.
ಈ ಬಟನಲ್ಲಿ ನಿಮಗೆ 2 ಸ್ಪೀಡ್ ಲೆವೆಲ್ ಇರುತ್ತೆ. ಒಂದು ಸಲ ನೀವು ಪ್ರೆಸ್ ಮಾಡಿದಾಗ ಜೆಂಟಲ್ಲಾಗಿ ಸ್ಕ್ರಬ್ ಮಾಡುತ್ತೆ, ಎರಡನೇ ಸಲ ನೀವು ಪ್ರೆಸ್ ಮಾಡಿದಾಗ ಇದು ಹಾರ್ಡಾಗಿ ಸ್ಕ್ರಬ್ ಮಾಡುತ್ತೆ, ಮೂರನೇ ಸಲಕ್ಕೆ ಇದು ಆಫ್ ಆಗುತ್ತೆ. ಇಲ್ಲಿ ನಿಮಗೆ 3 ಥರದ ರೋಲರ್ ಹೆಡ್ಸನ್ನು ಕೊಟ್ಟಿರ್ತಾರೆ. ಫಸ್ಟ್ ಒನ್ ಜೆಂಟಲ್ ಆಗಿ ಯೂಸ್ ಮಾಡಲಿಕ್ಕೆ, ಸೆಕೆಂಡ್ ಒನ್ ರೆಗ್ಯುಲರ್ ಆಗಿ ಯೂಸ್ ಮಾಡಲಿಕ್ಕೆ, ಮೂರನೇದು ಸ್ಕಿನ್ ಒಂದು ವೇಳೆ ರಫ್ ಆಗಿ ಹಾರ್ಡ್ ಆಗಿದ್ರೆ ಅದಕ್ಕೆ ಯೂಸ್ ಮಾಡಲಿಕ್ಕೆ. ನಿಮ್ಮ ಸ್ಕಿನ್ ಯಾವ ಟೈಪ್ ಇದೆ ಅಂತ ನೋಡಿಬಿಟ್ಟು ಅದಕ್ಕೆ ತಕ್ಕ ಹಾಗೆ ರೋಲರ್ ಹೆಡ್ಸನ್ನು ಫಿಕ್ಸ್ ಮಾಡ್ಕೊಳ್ಳಿ. ನೀವು ರೋಲರ್ಸ್ ಹೆಡ್ಡನ್ನು ಫಿಕ್ಸ್ ಮಾಡಬೇಕಾದ್ರೆ ಪಕ್ಕದಲ್ಲಿ ಒಂದು ಬಟನ್ ಕೊಟ್ಟಿರ್ತಾರೆ, ಅದನ್ನು ಪ್ರೆಸ್ ಮಾಡಿದರೆ ಅದನ್ನು ಓಪನ್ ಮಾಡ್ಬೋದು. ಮತ್ತು ನೀವು ಅದನ್ನು ಕ್ಲೋಸ್ ಮಾಡಿ ಅದನ್ನು ಹಾಕಬೇಕಾದ್ರೂ ಕೂಡ ಬಟನನ್ನು ಪ್ರೆಸ್ ಮಾಡಿದ್ರೆ ಈಸಿಯಾಗಿ ನಾವು ಹಾಕ್ಕೋಬೋದು. ಈ ಡಿವೈಸನ್ನು ಚಾರ್ಜ್ ಮಾಡಲಿಕ್ಕೆ ನಿಮಗೆ USB ಕೇಬಲನ್ನು ಕೊಟ್ಟಿರ್ತಾರೆ ನೋಡಿ. ಈ ರೀತಿ ನಾವು ಇದನ್ನು ಫಿಕ್ಸ್ ಮಾಡ್ಕೊಳ್ಬೋದು. ಈ ಡಿವೈಸ್ ಹಿಂದ್ಗಡೆ ನಾವು ಈ ಕೇಬಲನ್ನು ಫಿಕ್ಸ್ ಮಾಡಿ ಯಾವುದೇ ರೀತಿಯ ಪವರ್ ಅಡಾಪ್ಟರ್ಗೆ ಕನೆಕ್ಟ್ ಮಾಡಿಕೊಂಡು ನಾವು ಚಾರ್ಜ್ ಮಾಡ್ಕೊಳ್ಬೋದು. ಇವಾಗ ಇದು ಚಾರ್ಜ್ ಆಯಿತು. ಇದರಿಂದ ಡ್ರೈ ಸ್ಕಿನ್ನನ್ನು, ಡೆಡ್ ಸ್ಕಿನ್ನನ್ನು ಹೇಗೆ ರಿಮೂವ್ ಮಾಡೋದು ಅಂತ ನೋಡೋಣ ಬನ್ನಿ. ಹಿಮ್ಮಡಿ ಮೇಲೆ ಎಲ್ಲಿ ಡ್ರೈ ಸ್ಕಿನ್ ಆಗಿದೆ ಆ ಭಾಗದಲ್ಲಿ ನೀವು ನೋಡಿಬಿಟ್ಟು ಡೆಡ್ ಸ್ಕಿನ್ ಆಗಿದ್ರೆ ಅದ್ರ ಮೇಲೆ ಜೆಂಟಲ್ ಆಗಿ ನಾವು ಈ ಥರ ಮೂವ್ ಮಾಡಬೇಕು ನೋಡಿ. ಈ ರೀತಿ ಮಾಡೋದ್ರಿಂದ ಡೆಡ್ ಸ್ಕಿನ್ ರಿಮೂವ್ ಆಗುತ್ತೆ. ಇವಾಗ ನೋಡಿ, ಇಲ್ಲೂ ಕೂಡ ತುಂಬಾ ಡ್ರೈ ಆಗಿದೆ, ಡೆಡ್ ಸ್ಕಿನ್ ತುಂಬಾ ಇದೆ. ಈ ರೀತಿ ನಾವು ಎಲ್ಲಿ ಡೆಡ್ ಸ್ಕಿನ್ ಡ್ರೈ ಸ್ಕಿನ್ ಜಾಸ್ತಿ ಇದೆಯೋ ಅಲ್ಲಿ 2ರಿಂದ 3 ಸೆಕೆಂಡ್ ಈ ರೀತಿ ಹೋಲ್ಡ್ ಮಾಡಿ, ಅದಕ್ಕಿಂತ ಜಾಸ್ತಿ ಹೋಲ್ಡ್ ಮಾಡಬೇಡಿ. ನೋಡಿ, ಈ ರೀತಿ ನೀಟಾಗಿ ನೀವು ಡ್ರೈ ಆದಂಥ ಸ್ಕಿನ್ನನ್ನು ರಿಮೂವ್ ಮಾಡ್ಬೋದು. ನೋಡಿ ಎಷ್ಟು ನೈಸ್ ಆಯಿತು ಅಂತ. ಎಷ್ಟೇ ಒಡೆದ್ರೂ ಕೂಡ ಆ ಜಾಗದಲ್ಲಿ ಡ್ರೈ ಸ್ಕಿನ್ ಇರುತ್ತಲ್ಲ, ಅದನ್ನೆಲ್ಲ ಇದು ತೆಗೆದಾಕತ್ತೆ. ಅಲ್ಲಿರುವಂಥ ಸ್ಕಿನ್ನು ತುಂಬಾ ಸಾಫ್ಟ್ ಆಗುತ್ತೆ. ಇವಾಗ ಇಲ್ಲಿ ನೋಡ್ತಿದ್ರಲ್ಲ, ಇಲ್ಲಿ ಒಂಥರ ಪೌಡರ್ ಥರ ಸೇರಿಕೊಂಡಿದೆ, ಅದು ಡ್ರೈ ಸ್ಕಿನ್ನಿಂದು. ಇದನ್ನು ರಿಮೂವ್ ಮಾಡಲಿಕ್ಕೆ ಒಂದು ಬ್ರಷ್ ಕೂಡ ಕೊಟ್ಟಿರ್ತಾರೆ. ಈ ಥರ ನಾವು ಓಪನ್ ಮಾಡಿ ಕೂಡ ಅದನ್ನು ರಿಮೂವ್ ಮಾಡ್ಬೋದು ನೋಡಿ. ಅದಲ್ಲದೆ ಈ ಡಿವೈಸ್ ವಾಟರ್ ಪ್ರೂಫ್ ಆಗಿರುವುದರಿಂದ ಇದನ್ನು ನಾವು ನೀರಲ್ಲಿ ಕೂಡ ವಾಶ್ ಮಾಡಬಹುದು. ಇದ್ರ ಜೊತೆಗೆ ಮ್ಯಾನ್ಯಲ್ ಕೂಡ ಇರುತ್ತೆ, ಅದಲ್ಲದೆ ವಾರಂಟಿ ಕಾರ್ಡ್ ಕೂಡ ಇರುತ್ತೆ. ಈ ಪ್ರಾಡಕ್ಟ್ ಬೈಯಿಂಗ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಪರ್ಚೇಸ್ ಮಾಡ್ಬೋದು. ಜಿಂಕ್ ಕೂಡ ನಮ್ಮ ಕೂದಲ ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ಜಿಂಕ್ ರಿಚ್ ಆಗಿರುವಂಥ ಫುಡ್ಗಳನ್ನು ಸೇವನೆ ಮಾಡೋದ್ರಿಂದಲೂ ಕೂಡ ಕೂದಲು ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಕೆಲವೊಮ್ಮೆ ವಿಟಮಿನ್ ಡಿ ಡೆಫಿಷಿಯನ್ಸಿ ಉಂಟಾದರೂ ಕೂಡ ಹೇರ್ ಫಾಲ್ ತುಂಬಾ ಜಾಸ್ತಿ ಆಗುತ್ತೆ. ನಾವು ವಿಟಮಿನ್ ಡಿನ ಆರಾಮಾಗಿ ಸೂರ್ಯನ ಕಿರಣಗಳಿಂದ ಪಡಿಬೋದು. ಅದ್ರ ಜೊತೆಗೆ ವಿಟಮಿನ್ ಡಿ ರಿಚ್ ಇರುವಂಥ ಆಹಾರ ಸೇವನೆ ಮಾಡೋದ್ರಿಂದಲೂ ಕೂಡ ಹೇರ್ ಫಾಲನ್ನು ಕಂಟ್ರೋಲ್ ಮಾಡ್ಕೊಳ್ಬೋದು.
ಇನ್ನೊಂದು
ಮುಖ್ಯವಾದಂಥ ಅಂಶವನ್ನು ನಾವು ಗಮನಿಸಬೇಕಾಗತ್ತೆ. ಯಾಕಂದರೆ ನಮಗೆ ಸರಿಯಾದ ಡೈಜೆಷನ್ ಪವರ್ ಇಲ್ಲ ಅಂದರೆ ನಾವು ಯಾವುದೇ ರೀತಿಯ ನ್ಯೂಟ್ರಿಯೆಂಟ್ಸ್ಗಳನ್ನು ಸೇವನೆ ಮಾಡಿದ್ರೂ ಕೂಡ ನಮ್ಮ ಬಾಡಿ ಅಬ್ಸರ್ವ್ ಮಾಡಿಲ್ಲ ಅಂದರೂ ಕೂಡ ನಮಗೆ ಲಾಸ್ ಆಗುತ್ತೆ. ಹಾಗಾಗಿ ನಮ್ಮ ಡೈಜೆಷನ್ ಕೂಡ ನಾವು ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಬೇಕಾಗತ್ತೆ. ತಿಂದಂಥ ಆಹಾರ ಸರಿಯಾಗಿ ಡೈಜೆಸ್ಟ್ ಆಗಬೇಕಾಗತ್ತೆ. ಹೊಟ್ಟೆಗೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆ ಕಡಿಮೆ ಮಾಡಿಕೊಂಡ್ರೆ ಹೇರ್ ಫಾಲ್ ಕೂಡ ಕಂಟ್ರೋಲಿಗೆ ಬರುತ್ತೆ. ಫ್ರೆಂಡ್ಸ್, ನಾವು ನ್ಯೂಟ್ರಿಯೆಂಟ್ಸ್ಗಳ ಡೆಫಿಷಿಯನ್ಸಿನ ಸರಿಪಡಿಸ್ಕೊಂಡ್ರೆ ಬಕ್ಕು ತಲೆಯಲ್ಲೂ ಕೂಡ ಹೇರ್ ಗ್ರೋತ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಬರೀ ಒಂದು ತಿಂಗಳಲ್ಲಿ ಸರಿಯಾದ ಪ್ರಮಾಣದಲ್ಲಿ ನೀವು ನ್ಯೂಟ್ರಿಯೆಂಟ್ಸ್ಗಳ ಸೇವನೆ ಮಾಡ್ತಾ ಬನ್ನಿ, ನಿಮಗೆ ಡಿಫ್ರೆನ್ಸ್ ಗೊತ್ತಾಗತ್ತೆ.
ನಿಮಗೆ ಸರಿಯಾಗಿ ಯಾವ ನ್ಯೂಟ್ರಿಯೆಂಟ್ಸ್ ಡೆಫಿಷಿಯನ್ಸಿ ಇದೆ ಅನ್ನೋದನ್ನು ತಿಳ್ಕೊಳ್ಬೇಕು ಅಂದರೆ ಹತ್ತಿರದ ಡಾಕ್ಟರ್ ಹತ್ರ ಒಂದು ಸಲ ಕನ್ಸಲ್ಟ್ ಮಾಡೋದು ಒಳ್ಳೆಯದು. ಅವರು ಕರೆಕ್ಟಾಗಿ ಟೆಸ್ಟ್ ಮಾಡಿ ನಿಮ್ಗೆ ಇಂಥದ್ದೇ ಡೆಫಿಷಿಯನ್ಸಿ ಇದೆ ಅಂತ ಹೇಳ್ತಾರೆ ಫ್ರೆಂಡ್ಸ್. ಅದಕ್ಕೆ ಸರಿಯಾದಂಥ ಸೂಕ್ತವಾದಂಥ ಆಹಾರ ಪದಾರ್ಥಗಳ ಸೇವನೆ ಮಾಡೋದ್ರಿಂದ 100% ಹೇರ್ ಫಾಲನ್ನು ಕಂಟ್ರೋಲ್ ಮಾಡ್ಬೋದು, ಬಕ್ಕು ತಲೆಯಿಂದ ಪಾರಾಗ್ಬೋದು, ತಲೆ ತುಂಬ ಕೂದಲನ್ನು ಬೆಳೆಸ್ಕೊಳ್ಬೋದು. ಇದೆಲ್ಲ ಸರಿಯಾಗಿದೆ. ಆಮೇಲೆ ಇನ್ನೊಂದು ನಿಮಗೆ ಡೌಟ್ ಇದೆ, ನಮಗೆ ಯಾವುದೇ ರೀತಿಯ ನ್ಯೂಟ್ರಿಯೆಂಟ್ಸ್ಗಳ ಕೊರತೆ ಇಲ್ಲ, ಆದರೂ ಕೂಡ ನಮಗೆ ಹೇರ್ ಫಾಲ್ ಆಗ್ತಾ ಇದೆ ಅಂತ ನೀವು ಹೇಳಿದರೆ ನಿಮ್ಮಲ್ಲಿ ಹೆರಿಡಿಟಿ ಇರ್ಬೋದು, ಜೆನೆಟಿಕ್ ಪ್ರಾಬ್ಲಮ್ ಇರ್ಬೋದು, ಅಂದರೆ ತಾತ ಮುತ್ತಜ್ಜ ಅವರಿಗೆಲ್ಲ ಕೂದಲು ಕಡಿಮೆ ಇದ್ದರೆ ನಿಮಗೂ ಕೂಡ ಅದೇ ಬಂದ್ಬಿಡುತ್ತೆ.
ಮೇಡಮ್.
ನೀವು ಜೆನೆಟಿಕ್ ಹೇರ್ ಲಾಸನ್ನು ಕಡಿಮೆ ಮಾಡಬೇಕು ಅಂದರೆ ಚಿಕ್ಕ ವಯಸ್ಸಿನಲ್ಲೇ ಬಕ್ಕು ತಲೆ ಆಗೋದನ್ನು ತಡೆಗಟ್ಟಬೇಕು ಅಂದರೆ ಆದಷ್ಟು ನ್ಯೂಟ್ರಿಯೆಂಟ್ಸ್ ಇರುವಂತಹ ಆಹಾರ ಪದಾರ್ಥ ಸೇವನೆ ಮಾಡ್ತಾ ಬಂದರೆ ಸ್ವಲ್ಪ ಬಕ್ಕು ತಲೆ ಆಗೋದನ್ನು ಮುಂದೂಡ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಕೂದಲು ಬೆಳೆಯಲು ಯಾವ ಮನೆಮದ್ದು ತುಂಬ ಒಳ್ಳೆಯದು, ಅದ್ರ ಜೊತೆಗೆ ನ್ಯೂಟ್ರಿಯೆಂಟ್ಸ್ಗಳ ಕೊರತೆ ಉಂಟಾದರೆ ನಾವೇನು ಮಾಡಬೇಕು ಅನ್ನೋದು ನಿಮಗೆ ಗೊತ್ತಾಯ್ತಲ್ವಾ? ನಿಮ್ಮ ಎಲ್ಲ ಓವರ್ ಆಲ್ ಕಾಮೆಂಟ್ಸ್ಗೂ ಆನ್ಸರ್ ಸಿಕ್ಕಿದೆ ಅಂತ ತಿಳ್ಕೊಳ್ತೀನಿ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಯಾರು ನನ್ನ ಚಾನಲ್ನ ಹೊಸಬರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಯಾಕಂದರೆ ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಮತ್ತು ವಿಡಿಯೋ ಇಷ್ಟ ಆಗಿದ್ದಕ್ಕೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಮತ್ತು ವಿಡಿಯೋಗಳ ಹೊಸದೊಂದು ವಿಡಿಯೋದೊಂದಿಗೆ till then be happy, take care, bye.